ಲಕ್ಷ್ಮೀ ನಿವಾಸ ಸೀರಿಯಲ್ ಅಪ್ಪ ಅಮ್ಮನನ್ನು ಬೇರೆ ಮಾಡಲು ಹೊರಟ ಮಕ್ಕಳು. ಮಕ್ಕಳ ನಿರ್ಧಾರ ಲಕ್ಷ್ಮೀ ಶ್ರೀನಿವಾಸ್ಗೆ ಗೊತ್ತಾದರೆ ಹರೀಶ್ ಸಿಂಚನ ಈಗಾಗಲೇ ಬೇರೆ ಮನೆಗೆ ಹೋಗಬೇಕು ಎಂದು ಡಿಸೈಡ್ ಮಾಡಿದ್ದಾರೆ. ಅದಕ್ಕೆ ಜವರೇಗೌಡರು ಕುಮ್ಮಕ್ಕು ಬೇರೆ. ಸಿಂಚನ ಆಕೆಯ ಅತ್ತೆ ಮನೆಯಲ್ಲಿ ಏನಾದರೂ ಕೊಂಚ ಪ್ರಾಬ್ಲಮ್ ಆದರೆ ತವರು ಮನೆಗೆ ಹೋಗುತ್ತಿದ್ದಳು. ಇಲ್ಲಿ ಭಾವನಾಗೆ ಎಲ್ಲಿ ಕಾಟ ಕೊಡುತ್ತಾಳೋ ಎಂದು ಬಹಳ ಆತಂಕ ಜವರೇಗೌಡರಲ್ಲಿ ಕಾಣುತ್ತಿದೆ. ಸಿಂಚನ ಮಾತಿಗೆ ಜವರೇಗೌಡರು ಏನು ಮಾತನಾಡದೆ ಒಂದು ಮನೆಯನ್ನು ಗಿಫ್ಟ್ ಆಗಿ ನೀಡಿದ್ದಾರೆ. ಇದರಿಂದಾಗಿ ಸಿಂಚನಾಗೆ ಬಹಳ ಖುಷಿಯಾಗಿರುತ್ತದೆ. ಅತ್ತೆ ಮನೆಗೆ ಬಂದ ಸಿಂಚನ ನನಗೆ ನನ್ನ ತಂದೆ ಮನೆ ಗಿಫ್ಟ್ ಮಾಡಿದ್ದಾರೆ, ಅದಕ್ಕೆ ವೀಣಾ ಅಕ್ಕ ನೀವೇ ಕಾರಣ ಎಂದು ಹೇಳಿ ಸ್ವೀಟ್ ಕೊಡುತ್ತಾಳೆ. ಆಕೆಯ ಮಾತು ಕೇಳಿದ ವೀಣಾಗೆ ತುಂಬ ನೋವು ಆಗುತ್ತದೆ. ನಾನು ಹಾಗೆಲ್ಲ ಏನು ಅಂದುಕೊಂಡಿಲ್ಲ, ಹಾಗೆಯೇ ನಿನಗೆ ಬೇಕು ಎಂದು ನಾನು ಹರ್ಟ್ ಮಾಡಿಲ್ಲ ಎಂದು ಹೇಳಿದಾಗ ಸಿಂಚನ ಮಾತ್ರ ನೀವೇನೇ ಹೇಳಿ ನಿಮ್ಮಿಂದಾಗಿಯೇ ನಾನು ಬೇರೆ ಮನೆ ಮಾಡಿದ್ದು ಎಂದು ಸಿಂಚನ ಹೇಳುತ್ತಾಳೆ. ಆಕೆಯ ಮಾತು ವೀಣಾ ಬೇಸರ ಮಾಡಿಕೊಳ್ಳುತ್ತಾಳೆ. ದೂರದಲ್ಲಿ ಇದೆಲ್ಲವೂ ಲಕ್ಷ್ಮಿ ಗಮನಿಸುತ್ತಿರುತ್ತಾಳೆ. ಸಿಂಚನ ಮಾತು ಕೇಳಿ ಲಕ್ಷ್ಮಿಗೆ ಬಹಳ ಆತಂಕವಾಗುತ್ತದೆ. ಮನೆ ಇಬ್ಬಾಗ ಆಗಿಬಿಡುತ್ತದೆ. ಮಕ್ಕಳು ಒಬ್ಬೊಬ್ಬರಾಗಿ ತನ್ನ ಹಾದಿಯಲ್ಲಿ ಬದುಕುತ್ತಿದ್ದಾರೆ ಎಂದು ನೊಂದುಕೊಳ್ಳುತ್ತಾರೆ. ಇತ್ತ ಹರೀಶ್ ಹಾಗೂ ಸಿಂಚನ ಹೊಸ ಮನೆಯನ್ನು ನೋಡಿಕೊಂಡು ಬಂದು ಖುಷಿಯಲ್ಲಿರುತ್ತಾರೆ. ಇದೆಲ್ಲವನ್ನು ನೋಡಿದ ಸಂತೋಷ ಹರೀಶ್ನನ್ನು ಪಕ್ಕಕ್ಕೆ ಕರೆದು ಹೇಳುತ್ತಾನೆ, ಲೋ ಹರೀಶ, ನೀನು ಬೇರೆ ಮನೆಗೆ ಹೋಗುವ ಖುಷಿಯಲ್ಲಿ ಇದ್ದೀಯಾ, ಆದರೆ ಇದೀಗ ಇನ್ನೊಂದು ವಿಚಾರ ಇತ್ಯರ್ಥ ಆಗಬೇಕು. ನೀನು ಅಪ್ಪನ ಅಮ್ಮನ ಜವಾಬ್ದಾರಿಯನ್ನು ಮರ್ತಿದ್ದೀಯಾ. ನೀನು ಅಪ್ಪ ಅಮ್ಮರಲ್ಲಿ ಒಬ್ಬರನ್ನು ಕರೆದುಕೊಂಡು ಹೋಗು, ಒಬ್ಬರನ್ನು ನಾನು ನೋಡುತ್ತೇನೆ. ಅವರಿಗೆ ಬೇರೆ ವಯಸ್ಸಾಗ್ತಾ ಬಂತು. ನಾವಿಬ್ಬರು ಬೇರೆ ಬೇರೆ ಕಡೆ ಹೋದರೆ ಖಂಡಿತವಾಗಿಯೂ ಅವರಿಗೆ ಕಷ್ಟ ಆಗಬಹುದು. ಆದ ಕಾರಣ ಅಪ್ಪ ಅಮ್ಮನನ್ನು ಡಿವೈಡ್ ಮಾಡುವುದೇ ಬೆಟರ್ ಎಂದು ಸಂತೋಷ್ ಹೇಳುತ್ತಾನೆ. ಸಂತೋಷ್ ಮಾತಿಗೆ ಮೌನಿಯಾದ ಹರೀಶ್. ಈ ಮಾತು ಕೇಳಿದ ಹರೀಶ್ಗೆ ಕೊಂಚ ಮೌನಿಯಾಗುತ್ತಾನೆ. ಹಾಗೆಯೇ ಸಿಂಚನ ಬಳಿ ನಾನು ಈ ಬಗ್ಗೆ ಮಾತನಾಡಿ ನಿನ್ನ ಬಳಿ ಹೇಳುತ್ತೇನೆ ಎಂದು ಹೇಳಿ ಹೆಂಡತಿಯ ಬಳಿಗೆ ಹೋಗುತ್ತಾನೆ. ಸಿಂಚನ ಮನೆಯಲ್ಲಿ ಡ್ರೆಸ್ಗಳನ್ನೆಲ್ಲ ಜೋಡಿಸಿರುತ್ತಾಳೆ. ಆಕೆಗೆ ಬಹಳ ಖುಷಿ, ತಾನು ಬೇರೆ ಮನೆಗೆ ಹೋಗ್ತಿ ಇರುವುದು ಎನ್ನುವ ಆಲೋಚನೆ ಆಕೆಗೆ ಮೂಡುತ್ತದೆ. ಇನ್ನು ಹರೀಶ್ ಮಾತು ಕೇಳಿ ಸಿಂಚನಕ್ಕೆ ಬಹಳ ಕೋಪ ಬರುತ್ತದೆ. ಹರೀಶ್ ಮಾತನ್ನು ಸಿಂಚನ ಕೇಳಲು ರೆಡಿ ಇರುವುದಿಲ್ಲ. ವಿಶ್ವನ ಮನೆ ಬಿಟ್ಟು ಹೋದ ಜಾಹ್ನವಿ. ಇತ್ತ ಜಾಹ್ನವಿ ಮನೆ ಬಿಟ್ಟು ಹೋಗುತ್ತಾಳೆ. ಆಕೆಗೆ ಜಯಂತ್ನ ಭಯ ಕಾಡುತ್ತದೆ. ತಾನು ಇರುವ ವಿಚಾರ ಜಯಂತ್ಗೆ ತಿಳಿದರೆ ಬಹಳ ಕಷ್ಟ ಎಂದುಕೊಂಡು ವಿಶ್ವನ ಮನೆ ಬಿಟ್ಟು ಹೋಗುವ ನಿರ್ಧಾರ ಮಾಡುತ್ತಾಳೆ. ಆಕೆ ಜಯಂತ್ನ ಖಂಡಿತವಾಗಿಯೂ ನನ್ನನ್ನು ಪತ್ತೆ ಹಚ್ಚಿಯೇ ಹಚ್ಚುತ್ತಾನೆ ಎನ್ನುವ ಭಯ. ತಾನು ಜಯಂತ್ ಕೈಗೆ ಸಿಕ್ಕಿಬಿದ್ದರೆ ಖಂಡಿತವಾಗಿ ಜೀವಂತ ಶವ ಆಗುವುದು ಖಂಡಿತ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.